ವಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಸಿದ್ಧೋಪಾಯಮುಪೇಯಂಚ ಸಾಧಯಾಮಾಸ ಮಾಧವಂ. ಗಾದಾಭಿದ್ರಾವಿಡೀಭಿರ್ಯಾ ಶ್ರೀಗೋದಾಂ ತಾಮುಪಾಸ್ಮಹೇ. ಕೃಷ್ಣಾನುಭೂತಿ ಸಂಭೂತಾಂ ಗಾಥಾಮಾಲಾಂ ಗುಣೋಜ್ವಲಾಂ ಕೃಷ್ಣಾಯಾರ್ಪಿತವತ್ಯೈ ಸ್ಯಾತ್ ಗೋದಾಯೈ ನಿತ್ಯಮಂಗಳಂ. ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ. ಯಶ್ರುತಿಸ್ಮೃತಿಸೂತ್ರಾಣಾಂ ಅಂತರ್ಜ್ವರಮಶೇಷಮತು. ಈ ಜಗತ್ತಿನ ಸೃಷ್ಟಿಯ ರಹಸ್ಯವನ್ನು ಯಾರೂ ಭೇದಿಸಲಿಕ್ಕೆ ಸಾಧ್ಯ ಇಲ್ಲ, ಆಗಿಲ್ಲ. ಉಪನಿಷತ್ತಿನ ನಾಚಿಕೇತ ವಿದ್ಯೆಯಲ್ಲಿ ಯಮಧರ್ಮರಾಯ ಮತ್ತು ನಚಿಕೇತನಿಗೆ ನಡೆಯುವಂತಹ ಸಂವಾದ ಎಲ್ಲರ ಜೀವನದ ಅಂತರಂಗ ಶೋಧನೆ ಮಾಡುವಂತಹದ್ದು. ನಚಿಕೇತ ಯಮಲೋಕಕ್ಕೆ ಬಂದು ಯಮನಿಗಾಗಿ ಕಾಯ್ತಾ, ಅವನು ಬಂದ ಮೇಲೆ ಪ್ರಶ್ನೋತ್ತರಗಳನ್ನೆಲ್ಲ ಮಾಡಿ ನಂತರ ಅವನು ಈ ನೆಲಕ್ಕೆ ಬರುವ ತನಕ ಆ ನಾಚಿಕೇತ, ಆ ವಿದ್ಯೆ ಇದೆಯಲ್ಲ, ಅದು ಅಪೂರ್ವವಾದಂಥದ್ದು. ಆಗ ನಚಿಕೇತ ಯಮನನ್ನು ಕೇಳ್ತಾನೆ, ನಮ್ಮ ಜೀವನದ ನೋವು ನಲಿವುಗಳನ್ನೆಲ್ಲ ಒಂದು ಪಕ್ಕಕ್ಕಿಟ್ಟು ಜೀವನೋತ್ಸಾಹದಲ್ಲಿ ಉತ್ಸಾಹದಲ್ಲಿ ಹೇಗಿರೋದು, ಚೈತನ್ಯವನ್ನು ಹೇಗೆ ಪಡೆಯೋದು ಅಂತ. ಅದಕ್ಕೆ ಯಮಧರ್ಮರಾಯ ಹೇಳ್ತಾನೆ, ಆದಷ್ಟು ಸತ್ಸಂಗದಲ್ಲಿರಬೇಕು, ನಿನ್ನ ಜೀವನವನ್ನು ಸಂಭ್ರಮಗೊಳಿಸ್ಕೊಳ್ಬೇಕು, ನಿನ್ನ ನೋವನ್ನೆಲ್ಲ ಪಕ್ಕಕ್ಕಿಟ್ಟು ಭಗವಂತ ನಿನಗೆ ಕೊಟ್ಟಿರುವಂತಹ ಎಲ್ಲ ಅನುಭವಗಳನ್ನು ನೀನು ಅದನ್ನು ಅನುಭವಿಸು, ಆವಾಗ ಸಂಭ್ರಮದಿಂದ ಇರ್ತೀಯ ಅಂತ ಹೇಳಿದ. ನಾವೆಲ್ಲರೂ ಮಾಡಬೇಕಾದ ಅದನ್ನೇ. ಪ್ರತಿಯೊಬ್ಬರೂ ಸಂತೋಷಕ್ಕಾಗಿ ನೆಮ್ಮದಿಗಾಗಿ ಹುಡುಕಾಟ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಆ ನೆಮ್ಮದಿ ಬೇಕು, ಸಂತೋಷ ಬೇಕು. ಈ ನೆಮ್ಮದಿ ಸಂತೋಷ ನಮ್ಮ ಕರ್ನಾಟಕ ಸಂಗೀತದಲ್ಲಿ ಸಿಗುತ್ತೆ. ಇದು ನನ್ನ ಅನುಭವದ ಮಾತಿದು. ಅಂತಹ ಸಂಗೀತದ ಉಪಾಸನೆಯನ್ನು ಅನೇಕರು ನಿರಂತರವಾಗಿ ಮಾಡಿಕೊಂಡು ಬರ್ತಾನೇ ಇದ್ದಾರೆ. ಅದು ಜೀವನಕ್ಕೆ ಒಂದು ಚೈತನ್ಯವನ್ನು ಕೊಡುತ್ತೆ. ಚೈತನ್ಯಂ ಸರ್ವಭೂತಾನಾಂ ವಿವೃತಂ ಜಗದಾತ್ಮನ ನಾದಬ್ರಹ್ಮಂ ಸದಾನಂದಂ ಅದ್ವಿತೀಯ ಉಪಾಸ್ಮೆ. ಇವತ್ತು ಇವರೆಲ್ಲರನ್ನ ಸನ್ಮಾನ ಮಾಡಿದ್ರಲ್ಲ, ಇವರೆಲ್ಲರನ್ನ ಸನ್ಮಾನ ಮಾಡಿದ್ದು ನಾದ ಬ್ರಹ್ಮನನ್ನ ಸನ್ಮಾನ ಮಾಡಿದಷ್ಟು ಕೀರ್ತಿ ಅವರಿಗೆ ಸಿಗುತ್ತೆ.
ನನಗೆ ಯಾವಾಗಲೂ ನಮ್ಮ ಕಲಾವಿದರ ಬಗ್ಗೆ ತುಂಬ ಹೆಮ್ಮೆ, ಪ್ರೀತಿ, ವಿಶ್ವಾಸ. ಅನೇಕರು ಕೇಳ್ತಾರೆ, ಸನ್ಯಾಸಿಯಾದವರು ಹೀಗೆ ಹೋಗಿ ಪ್ರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೊತ್ತು ಕೂತು ಬರ್ತಿರಲ್ಲ, ನಿಮಗೆ ತೃಪ್ತಿ ಆಗತ್ತಾ ಅಂತ. ನಾನು ಹೇಳ್ತೀನಿ, ಪರಮ ತೃಪ್ತಿ ಆಗತ್ತೆ ಅಂತ ಹೇಳ್ತೀನಿ. ಯಾಕೆ ಅಂದರೆ ಇವತ್ತು 14 ಜನಕ್ಕೆ ಕೃಷ್ಣನನ್ನು ನಾನು ಅವರ ಕೈನಲ್ಲಿ ಇಟ್ಟೆ. 14 ಜನರ ಮನೆಯಲ್ಲಿ ಆ ಕೃಷ್ಣ ಕುಣಿತಾನೆ. ಆ ಕೃಷ್ಣನ ಮುಂದೆ ಈ ಕಲಾವಿದರೆಲ್ಲ ಹಾಡೇ ಹಾಡ್ತಾರೆ. ನಾಳೆ ಹೋಗಿ ಆ ಕೃಷ್ಣನ ಮುಂದೆ ಹಾಡ್ತಾರೆ. ಕೃಷ್ಣನಿಗೆ ಹಾಡಿದ್ರೆ ಕೃಷ್ಣ ಕುಣಿತಾನೆ. ಆ ಒಂದು ಧನ್ಯತೆ ನನಗಿದೆ. ಕೆಲವರು ಕೇಳ್ಬೋದು, ನಿಮಗೇನು ಪ್ರಶಸ್ತಿ ಇದೆ ಅಂತ. ನನಗೇನು ಪ್ರಶಸ್ತಿ ಇಲ್ಲ. ಆದರೆ ಇಷ್ಟು ಜನ ಇವತ್ತು ನಮ್ಮ ಅವರೆಲ್ಲರ ಬಯೋಡೇಟಾ ಓದ್ತಾ ಇದ್ದರೆ ಇಷ್ಟು ಜನರ ಸಾಧನೆಗಳನ್ನು ಗೌರವಿಸಿ ಅವರಿಗೆ ಸನ್ಮಾನಿಸುವಂತಹ ಪ್ರಶಸ್ತಿ ನನಗಿದೆ. ದೂರದ ಮೈಸೂರಿನಲ್ಲಿರುವಂತಹ ಇಂದಿರಮ್ಮನ ನೆನಪಾಗ್ತಾ ಇದೆ, ರಮಾ ತಂದೆ ಗೋಪಾಲ್ ನೆನಪಾಗ್ತಾ ಇದೆ. ನಾವೆಲ್ಲ ಅಂದ್ಕೊಳ್ತೀವಿ ನಾವು ಮಾಡುವ ಸಾಧನೆ ನಮ್ಮ ಸಾಧನೆ ಅಂತ. ಅಹಂಕರೋ ಮೀತಿ ವೃತಾಭಿಮಾನ, ನಮ್ಮ ಸಾಧನೆ ಅಲ್ಲ. ಯಾರೋ ಹಿರಿಯರು ನಮಗೆ ಆಶೀರ್ವಾದ ಮಾಡ್ತಾರೆ, ನಮ್ಮ ಬೆನ್ನು ತಟ್ಟಿರ್ತಾರೆ, ನೀನು ಚೆನ್ನಾಗಿರುವಂಥ ಆಶೀರ್ವಾದ ಮಾಡಿರ್ತಾರೆ. ಆ ಆಶೀರ್ವಾದದ ಬಲದಿಂದ ನಾವು ಹೀಗಿದ್ದೀವಿ. ರಮಾ, ನೀಲಾ, ಆಂಡಾಳ್ ಇವರೆಲ್ಲರಿಗೂ ಅವರ ತಂದೆ ಸಂಗೀತವನ್ನು ಒಂದು ತಪಸ್ಸಾಗಿ ಅವರಿಗೆಲ್ಲರಿಗೂ ಧಾರೆ ಎರೆದರು. ಗುರುಗಳನ್ನು ಮನೆಗೆ ಕರೆಸ್ಕೊಂಡು ಮನೆಯಲ್ಲಿ ಕೂರಿಸ್ಕೊಂಡು ಹಾಡಲೇಬೇಕು. ಪೂಜೆ ಇದೆಯೋ, ಸ್ನಾನ ಇದೆಯೋ, ತಿಂಡಿ ಇದೆಯೋ, ಊಟ ಇದೆಯೋ ಮುಖ್ಯ ಅಲ್ಲ, ಸಂಗೀತ ಕಲ್ತ್ಕೊ. ಪ್ರಾಯಶಃ ಆವತ್ತು ಅವರು ಮಾಡಿದಂತಹ ಒಂದು ಆಶೀರ್ವಾದದ ಬಲ ನಮ್ಮ ರಮಾ ಎಷ್ಟು ವೈಭವದಿಂದ ಸಂಭ್ರಮದಿಂದ ಈ ಉತ್ಸವವನ್ನು ಆಚರಿಸಿದ್ದಾರೆ. ಸತ್ಯವತಿ ಮಾತು ನನಗೆ ತುಂಬ ಇಷ್ಟ. ಸತ್ಯವತಿ ಇಷ್ಟ, ಶೀಲಾ ಸಂಗೀತ ಇಷ್ಟ, ಹಾಗೆ ಎಲ್ಲ ಕಲಾವಿದರ ಸಂಗೀತವೂ ಇಷ್ಟ. ಅವರು ಹೇಳಿದಂತೆ ಸಂಭ್ರಮದ ಸಂಗೀತ, ಸಂಗೀತದಲ್ಲಿ ಸಂಭ್ರಮ ಇದೆ, ಅದು ನಿರಂತರವಾದಂತಹ ಪ್ರವಾಹ. ಇಷ್ಟೊತ್ತು ನಾವೆಲ್ಲ ಇಲ್ಲಿ ಕುಳಿತು ಹೊರಗಡೆ ಜಗತ್ತನ್ನು ಮರೆತು ಇಷ್ಟೊತ್ತು ಇಲ್ಲಿದ್ದು, ಇದು ಧನ್ಯತೆಯ ಕ್ಷಣ. ಇದು ನಮ್ಮ ಜೀವನದಲ್ಲಿ ಸಂಗ್ರಹಿಸಬೇಕಾದಂತಹ ಕ್ಷಣಗಳು ಇಂಥದ್ದು.
ನಾನು ಅನೇಕ ಬಾರಿ ರಮಾಗೆ ಹೇಳ್ತೀನಿ, ಏನೆಲ್ಲ ಮಾಡ್ತಾ ಇದ್ದೀರಿ, ಎಷ್ಟು ಮಾಡ್ತೀರಿ, ಒಂದಾದ ಮೇಲೆ ಒಂದು ಏನೋ ಒಂದು ಮಾಡ್ತಾರೆ, ಬಂದು ಕೂತ್ಕೊಳ್ತಾರೆ. ಇವತ್ತು ಬೆಳಗ್ಗೆ ಬಂದು ಕೂತಿದ್ರು, ನಿನ್ನೆ ಬೆಳಗ್ಗೆ ಬಂದು ಕೂತಿದ್ರು, ಹೀಗೆ ಮಾತಾಡ್ತಾ ಇದ್ದರು. ಇದು ಭಗವಂತನ ಪ್ರೇರಣೆ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದಲ್ಲ ಒಂದು ಚೈತನ್ಯವನ್ನು ಭಗವಂತ ಕೊಡ್ತಾನೆ, ಅವರಿಂದ ಆ ಕೆಲಸವನ್ನು ಮಾಡಿಸ್ತಾನೆ. ಆ ಮಾಡಿದಂತಹ ತೃಪ್ತಿ ಅವನಿಗೇನು ಬೇಕಾಗಿಲ್ಲ, ನಮ್ಮೆಲ್ಲರಿಗೆ ಹಂಚ್ತಾನೆ, ಸಮಾಜಕ್ಕೆ ಹಂಚ್ತಾನೆ. ನಮ್ಮ ರಮಾ ಎಷ್ಟು ಶ್ರಮ ವಹಿಸಿ ಒಂದು 2 ತಿಂಗಳಿಂದ ನಿರಂತರವಾಗಿ ಎಲ್ಲರನ್ನ ಸಂಪರ್ಕ ಮಾಡಿ ಇಷ್ಟು ಜನ ಕಲಾವಿದರನ್ನೆಲ್ಲ ಸನ್ಮಾನ ಮಾಡಿದ್ದಾರೆ. ಬಹಳ ದೊಡ್ಡ ವಿಷಯ ಇದು, ಬಹಳ ದೊಡ್ಡ ವಿಷಯ ಇದು. ಅದಕ್ಕಾಗಿ ರಮಾನ ನಾನು ಹೇಗೆ ನಿರಂತರ ಸಂಗೀತ ಸಂಭ್ರಮ ಇದೆಯಲ್ಲೋ, ಅವರ ಹೆಸರಿಂದ ಇನ್ನೊಂದು ಹೆಸರಿದೆ, ಪುಸ್ತಕ ಇದೆ. ಅದು ಪುಸ್ತಕ ಸಂಗೀತದ ಪುಸ್ತಕ. ಅದು ಅವರ ಮನೆತನಕ್ಕೆ ಒಂದು ದೊಡ್ಡ ಹೆಸರು ಬಂತು. ಅವರ ತಾತ ಮೈಸೂರಿನಲ್ಲಿ ಅರಮನೆಗೆ ಬೆಂಕಿ ಬಿದ್ದಾಗ ಅಲ್ಲಿದ್ದಂತಹ ಅಪೂರ್ವವಾದಂತಹ ಗ್ರಂಥಗಳನ್ನೆಲ್ಲ ತಮ್ಮ ಮನೆಗೆ ತಂದು ಅದನ್ನು ರಕ್ಷಣೆ ಮಾಡಿದರು. ಅದಾದ ನಂತರ ಅರಮನೆಗೆ ತಲುಪಿಸಿದ್ರು. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ಕಾಣುತ್ತೆ, ಅವರು ಇವರಿಗೆ ಪುಸ್ತಕಂ ಅಂತ ಒಂದು ಪ್ರಶಸ್ತಿಯನ್ನು ಕೊಟ್ಟರು ಅವರು. ಅದರ ದ್ಯೋತಕವಾಗಿ ಮೈಸೂರಿನಲ್ಲಿ ಸಂತಾನ ಗೋಪಾಲ ಕೃಷ್ಣನ ದೇವಸ್ಥಾನ ಇದೆ. ಅವರ ತಾಯಿ ಕೃಷ್ಣನ ಬಿಟ್ಟು ಬರೋಲ್ಲ. ಈಗ ಒಂದು 8 ದಿವಸ ಬಂದಿದ್ದರು. ನಾನು ಕೃಷ್ಣನ ಜೊತೆ ಹೋಗಬೇಕು, ಅಲ್ಲೇ ಹೋಗಬೇಕು ಅಂದರು. ದೂರದಿಂದ ಅವರು ಇವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಗೋಪಾಲನ್ ಬಹಳ ಸಾತ್ವಿಕ ಜೀವಿಯವರು. ನಮಗೂ ಅವರಿಗೂ ಬಹಳ ಒಳ್ಳೆಯ ಒಡನಾಟ ಇತ್ತು. ಅವರಿಗೆ ಇಷ್ಟೇ ಇತ್ತು, ನಮ್ಮ ಮಕ್ಕಳೆಲ್ಲ ಸಂಗೀತ ಕಲ್ತ್ಕೋಬೇಕು. ಸಂಗೀತ ಕಲ್ತ್ಕೊಂಡ್ರೆ ಅವರು ಸಂಸ್ಕಾರವಂತರಾಗ್ತಾರೆ, ಸಂಸ್ಕೃತಿಯನ್ನು ಉಳಿಸ್ತಾರೆ ಅನ್ನುವಂಥದ್ದು. ನಮ್ಮ ಭಾರತೀಯ ಸನಾತನ ಸಂಸ್ಕೃತಿಯ ದ್ಯೋತಕ ಸಂಗೀತ, ಸಂಸ್ಕೃತ, ಇದೆರಡೂ ಸಹ ನಮ್ಮ ಈ ಒಂದು ನೆಲದಲ್ಲಿ ನಿರಂತರವಾಗಿ ಪ್ರವಾಹ ಮಾಡ್ತಾ ಇದೆ. ಇದು ಇದ್ದಾಗಲೇ ನಮಗೆ ಚೈತನ್ಯ ಕೊಡುವಂಥದ್ದು. ನಮ್ಮ ಸುತ್ತಲ ಜಗತ್ತಿನಾಗೆ ಒಂದು ಸಂತೋಷವನ್ನು, ಒಂದು ಸಂಭ್ರಮವನ್ನು ಹಂಚಬೇಕಾದ್ರೆ ಇಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಿ ಇದರ ಮುಖಾಂತರ ಅಷ್ಟು ಜನಗೆ ಸಂತೋಷವನ್ನು ಕೊಡೋದು, ಸಂಭ್ರಮವನ್ನು ತೋರೋದು, ನಮ್ಮ ಜೀವನವನ್ನು ನಾವೇ ನೋಡಿಕೊಂಡು ಸಂಭ್ರಮಿಸಬೇಕು. ಆಗಲೇ ಈ ಜೀವನಕ್ಕೆ ಒಂದು ಅರ್ಥ ಸಿಗತ್ತೆ. ನಮ್ಮೆಲ್ಲರನ್ನ ಸೃಷ್ಟಿ ಮಾಡಿರುವಂತಹ ಭಗವಂತ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸವನ್ನು ಕೊಟ್ಟಿರ್ತಾನೆ. ಆ ಸಾರ್ಥಕ ಪಡಿಸ್ಕೊಳ್ಬೇಕಾದ್ರೆ ಇಂತಹ ಕೆಲಸಗಳನ್ನು, ಸೇವೆಗಳನ್ನು ನಿರ್ವಂಚನೆಯಿಂದ, ನಿಷ್ಕಾಮದಿಂದ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ.
ಈಗಷ್ಟೇ ಸಂಕ್ರಾಂತಿಯ ಸಂಭ್ರಮ ಬರ್ತಾ ಇದೆ, ಇನ್ನೊಂದು 8-9 ದಿವಸಕ್ಕೆ. ಈ ಸಂಕ್ರಾಂತಿಯ ಸಂಭ್ರಮಕ್ಕೆ ಪೂರ್ವಭಾವಿಯಾಗಿ ಪೂರ್ವ ಸಂಧ್ಯೆಯಲ್ಲಿ ನಮ್ಮ ಪುಸ್ತಕ ರಮ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅವರ ಜೀವನದಲ್ಲಿ ಅನೇಕ ಏಳು ಬೀಳುಗಳು ಇರ್ಬೋದು. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಏಳು ಬೀಳುಗಳು ಇರುತ್ತೆ. ಪ್ರತಿ ನಿಮಿಷವೂ ಪ್ರತಿ ಕ್ಷಣವೂ ನಮ್ಮ ಜೊತೆ ಭಗವಂತ ಇದ್ದಾನೆ ಅನ್ನೋದನ್ನು ನಾವು ದೃಢವಾಗಿ ನಂಬಬೇಕು. ಆ ದೃಢವಾಗಿ ನಂಬಿಕೆ ಇರಬೇಕಾದ್ರೆ ಮಾತ್ರ ನಾವು ನಮ್ಮ ಜೀವನದಲ್ಲಿ ಹೆಜ್ಜೆ ಹಾಕಬಹುದು. ನಮ್ಮ ರಮಾಗೆ ಅನೇಕ ಏಳು ಬೀಳುಗಳಾಗಿದೆ. ಆದರೂ ಏನೋ ಒಂದು ಜೀವನೋತ್ಸಾಹ, ಏನೋ ಒಂದು ಜೀವನ ಪ್ರೀತಿ, ಪ್ರತಿ ವರ್ಷ ಇಂತಹ ಕಾರ್ಯಕ್ರಮಗಳನ್ನು ಮಾಡಿ ದೂರದ ದೇಶಗಳಿಂದೆಲ್ಲ ಅವರನ್ನು ಕರೆಸಿ ಅವರಿಗೆ ಕಾರ್ಯಕ್ರಮ ಕೊಟ್ಟು ಅವರಿಗೆ ಪ್ರಶಸ್ತಿ ಕೊಟ್ಟು ಸನ್ಮಾನಿಸಿ, ಇದು ನಿಜವಾದಂತಹ ಕಲಾವಿದನ ಒಂದು ಪ್ರೀತಿ ಕಲಾವಿದರ ಬಗ್ಗೆ ಇರುವಂಥದ್ದು. ಅದಕ್ಕಾಗಿ ನಾನು ಅವರನ್ನು ಅಭಿನಂದಿಸ್ತಾ, ಹೀಗೆ ಪ್ರತಿ ವರ್ಷ ಅವರು ಈ ಸಂಗೀತ ಸಂಭ್ರಮ ಮಾಡಲಿ, ನಮ್ಮ ನಾಡಿನ ಕಲಾವಿದರನ್ನೆಲ್ಲ ಗೌರವಿಸಲಿ, ಅವರ ಜೀವನವನ್ನು, ಅವರ ಸಾಧನೆಯನ್ನು, ಸಿದ್ಧಿ ಸಂಕಲ್ಪಗಳನ್ನೆಲ್ಲ ನಾವು ವೈಭವೀಕರಿಸೋಣ. ಆಗಲೇ ಅವರಿಗೆ ಅವರ ಜೀವನಕ್ಕೆ, ಅವರ ಸಾಧನೆಗೆ ಒಂದು ಹೆಮ್ಮೆ ತರಂಥದ್ದು. ಪುಸ್ತಕಂ ರಮ ಅವರು ಮಾಡಿದಂಥ ಒಂದು ದೊಡ್ಡ ಸೇವೆ ಅಂದರೆ ಆಚಾರ್ಯ ರಾಮಾನುಜರ ಸಹಸ್ರಮಾನೋತ್ಸವದ ಸಂದರ್ಭದಲ್ಲಿ ರಾಮಾನುಜ ವೈಭವಂ ಸಂಗೀತ ನೃತ್ಯ ರೂಪಕವನ್ನು ಇಡೀ ಭಾರತದ ಎಲ್ಲ ಮಹಾನಗರಗಳಲ್ಲಿ ಅದನ್ನು ಪ್ರದರ್ಶನ ಮಾಡಿದರು. ಪ್ರಾಯಶಃ ಈ ಎಲ್ಲ ಕಾರ್ಯಕ್ರಮಗಳಿಗೆ ಕಿರೀಟಪ್ರಾಯವಾದಂಥ ಕಾರ್ಯಕ್ರಮ ಅದು ಅಂತ ನಾನು ಭಾವಿಸ್ಕೊಳ್ತೇನೆ. ಅದು ಇಷ್ಟರಲ್ಲೇ ವಿದೇಶದಲ್ಲೂ ಸಹ ಅದು ಪ್ರದರ್ಶನ ಆಗಲಿದೆ. ಅವರಿಗೆ ಭಗವಂತನ ಪರಿಪೂರ್ಣ ಅನುಗ್ರಹ ಇರಲಿ. ಇವತ್ತು ಸನ್ಮಾನ ಸ್ವೀಕರಿಸಿದಂತಹ ಎಲ್ಲ ಸಾಧಕರು, ಅಕ್ಷರಶಃ ಒಬ್ಬೊಬ್ಬರು ಒಬ್ಬೊಬ್ಬರು ಸಾಧಕರು, ಒಬ್ಬೊಬ್ಬರ ಬಗ್ಗೆನೂ ಮಾತಾಡಬೇಕು ಅಂದರೆ ಇನ್ನೊಂದು 8 ದಿವಸ ಬೇಕಾಗುತ್ತೆ. ಅಂತಹ ಸಾಧಕರೆಲ್ಲರನ್ನ ಇವತ್ತು ನಾನು ಹಾರ್ದಿಕವಾಗಿ ಅಭಿನಂದಿಸ್ತಾ, ಅವರ ಜೀವನ ಯಾತ್ರೆ, ಅವರ ಸಂಗೀತ ಯಾತ್ರೆ, ಆ ಯಾತ್ರೆಯ ಸಾಫಲ್ಯ ಹೀಗೆ ಮುಂದುವರಿಯಲಿ ಅಂತ ನಾನು ಆಶಿಸ್ತಾ, ಎಷ್ಟು ಜನ ರಸಿಕರು, ಅಭಿಮಾನಿಗಳು ನೀವೆಲ್ಲ ಇಲ್ಲಿ ಸೇವಾ ಸದನದಲ್ಲಿ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಭಗವಂತನ ಪರಿಪೂರ್ಣ ಅನುಗ್ರಹ ಇದ್ದು ಈ ಸಂಗೀತ ನಿರಂತರವಾಗಿ ನಮ್ಮ ನಾಡಿನಲ್ಲಿ ಹರೀಲಿ. ಅದು ಮನಸ್ಸನ್ನು, ಶರೀರವನ್ನು, ಹೃದಯವನ್ನು ಶುದ್ಧಿಗೊಳಿಸುವಂಥದ್ದು. ಆ ಸಂಗೀತದ ರಸದೌತಣ ನಮ್ಮೆಲ್ಲರ ಬದುಕಿಗೆ ಒಂದು ನಂದ ದೀಪವಾಗಲಿ. ಪ್ರತಿಯೊಬ್ಬರಿಗೂ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಹೇಳ್ತಾ, ಈ ವಾಕ್ಪುಷ್ಪವನ್ನು ಕೃಷ್ಣನ ಚರಣಾರವಿಂದಗಳಲ್ಲಿ ಅರ್ಪಣೆ ಮಾಡ್ತಾ ಇದ್ದೀನಿ. ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಗಣ್ಯರಿಗೆ ಅಭಿನಂದನೆಗಳು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಬರಲಿರುವ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮ.
ಪೂಜ್ಯರೇ, ತಮ್ಮ ಆಶೀರ್ವಾದದಿಂದ ನಮ್ಮೆಲ್ಲರ ಮನಸ್ಸು ಸಮಾಧಾನ ಸ್ಥಿತಿಗೆ ಬಂದಿರುವಂತಹದ್ದು. ನಮ್ಮೆಲ್ಲರ ಪರವಾಗಿ ತಾವು ನಮ್ಮ ಭಕ್ತಿಯ ನಮನಗಳನ್ನು ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆಯೇ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಶ್ರೀ ಪವನ್ ಕುಮಾರ್ ಮಾನ್ವಿ ಅವರಿಗೆ, ಗುರು ಡಾಕ್ಟರ್ ನಾಗಮಣಿ ಶ್ರೀನಾಥ್ ಅವರಿಗೆ, ಶ್ರೀಮತಿ ರೇವತಿ ಕಾಮತ್ ಅವರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ. ಪ್ರಶಸ್ತಿಯನ್ನು ಸ್ವೀಕರಿಸಿದಂತಹ ಎಲ್ಲ ಗಣ್ಯ ಸಾಧಕ ಕಲಾವಿದರುಗಳಿಗೂ ಕೂಡ ನಮ್ಮ ಪುಸ್ತಕಂ ರಮ ಮತ್ತು ಅವರ ಕುಟುಂಬದ ಪರವಾಗಿ ನಾನು ಧನ್ಯವಾದಗಳನ್ನ ಅರ್ಪಣೆ ಮಾಡಿ ಈ ಸಭಾ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸ್ತಾ ಇದ್ದೇವೆ. ಮುಂದೆ ಶ್ರೀಮತಿ ಆರ್ ಚಂದ್ರಿಕಾ ಅವರ ನೆನಪಿಗಾಗಿ ಸಾದರಗೊಳ್ತಾ ಇರುವಂತಹ ನಾದಚಂದ್ರಿಕಾ ಕಾರ್ಯಕ್ರಮ ಮುಂದುವರಿಯುತ್ತೆ. ಸಭೆಯನ್ನು ಇಲ್ಲಿಗೆ ನಾವು ಸಂಪನ್ನಗೊಳಿಸಿ ಮುಂದೆ ವೇದಿಕೆಯನ್ನು ತೆರವುಗೊಳಿಸಿ ಆ ಕಾರ್ಯಕ್ರಮವನ್ನು ಆರಂಭ ಮಾಡ್ತೇವೆ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ಓಕೆ, ದಯಮಾಡಿ ಶ್ರೀ ಉಮೇಶ್ ಅವರು ವೇದಿಕೆಗೆ ಬರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಉಮೇಶ್ ಅವರು ಶ್ರೀಮತಿ ಚಂದ್ರಿಕಾ ಅವರ ಪತಿಯವರು. ಅವರ ಬಗ್ಗೆ ಗುರುಗಳು ನಾಗಮಣಿ ಶ್ರೀನಾಥ್ ಮೇಡಮ್ ಅವರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಈಗ ಸಾದರಗೊಳ್ತಾ ಇರುವಂತಹ ನಾದಚಂದ್ರಿಕಾ ಕಾರ್ಯಕ್ರಮಕ್ಕೆ ಪ್ರಾಯೋಜನೆಯನ್ನು ಕೂಡ ನಮ್ಮ ಉಮೇಶ್ ಅವರು ಒದಗಿಸಿರುವಂತಹದ್ದು. ಹಾಗಾಗಿ ಅವರನ್ನು ಈ ಒಂದು ಸಂದರ್ಭದಲ್ಲಿ ಗುರುಗಳ ಆಶೀರ್ವಾದ ಮತ್ತು ನಮ್ಮ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ನಾವು ಅಪೇಕ್ಷೆ ಪಡ್ತಾ ಇದ್ದೇವೆ. ಧನ್ಯವಾದಗಳು ಉಮೇಶ್ ಸರ್.
ನಾನು ಮರೆತಿದ್ದೆ, ಚಂದ್ರಿಕಾ ನೆನಪು ನಮ್ಮೆಲ್ಲರಿಗೂ ಆಗ್ತಾ ಇದೆ. ರಮಾ ಚಂದ್ರಿಕಾ ಯುಗಳ ಗಾಯನ ಒಂದು ಕಾಲದಲ್ಲಿ ಮನೆ ಮಾತಾಗಿತ್ತು. ತುಂಬ ಅದು ಮನಸ್ಸಿಗೆ ನೋವನ್ನು ತರುವಂಥದ್ದು. ಅವರು ಈ ಜಗತ್ತನ್ನು ಬಿಟ್ಟು ಹೋಗೋದಕ್ಕೆ ಒಂದು ತಿಂಗಳ ಮುಂಚೆ ನಮ್ಮಲ್ಲಿಗೆ ಬಂದಿದ್ದರು. ಅಷ್ಟೊತ್ತಿಗೆ ಅವರು ತುಂಬ ಸುಸ್ತಾಗಿದ್ದರು. ನಾನು ಹೇಳಿದೆ, ಒಂದು ಹಾಡಬಹುದಾ ಅಂತ. ಅವರು ಆಗೋದಿಲ್ಲ ಅಂದರು. ಆಮೇಲೆ ಏನನ್ನಿಸ್ತೋ ಏನೋ ಹಾಡು ಶುರು ಮಾಡಿದ್ರು. ಅವರಿಗೆ ಹಾಡಲಿಕ್ಕೆ ಆಗಲಿಲ್ಲ.
ಚಂದ್ರಿಕಾ ಅಂತಹ ಒಂದು ಒಳ್ಳೆಯ ಕಲಾವಿದೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಉಮೇಶ್ ಆ ಚಂದ್ರಿಕಾ ಸಂಗ್ರಹ ಮಾಡಿದಂತಹ ಎಲ್ಲ ಹಣವನ್ನು ಕೊಡುಗೈ ದಾನವಾಗಿ ಎಷ್ಟು ಸಂಸ್ಥೆಗಳಿಗೆ, ಎಷ್ಟು ಕಲಾವಿದರಿಗೆ ಎಷ್ಟು ಕೊಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿ ಆಕೆ ಸಂಗ್ರಹ ಮಾಡಿದಂಥದ್ದು, ಕಲಾ ಜೀವನದಲ್ಲಿ ಸಂಪಾದಿಸಿದಂಥ ಹಣವನ್ನು ಒಳ್ಳೊಳ್ಳೆಯ ಕೆಲಸಗಳಿಗೆಲ್ಲ ಕೊಟ್ಟಿದ್ದಾರೆ. ಮೊನ್ನೆ ರಮಾ ಹೇಳ್ತಾ ಇದ್ರು, ಇಂತಿಂಥ ಸಂಸ್ಥೆಗೆ ಕೊಟ್ಟಿದ್ದಾರೆ. ಬಹಳ ಬಹಳ ದೊಡ್ಡ ವಿಷಯ, ಬಹಳ ದೊಡ್ಡ ವಿಷಯ. ಆಕಾಶವಾಣಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಒಂದು ಕಾಲಘಟ್ಟದಲ್ಲಿ ರಮಾ ಚಂದ್ರಿಕಾ ಒಟ್ಟೊಟ್ಟಿಗೆ ಹಾಡ್ತಾಯಿದ್ರು ಎಲ್ಲ ಕಾರ್ಯಕ್ರಮಗಳಲ್ಲಿ. ನಮ್ಮಿಂದ ಅವರು ದೂರ ಆಗಿದ್ದರೂ ಅವರ ನೆನಪು ಸದಾ ನಮ್ಮಲ್ಲಿ ಇದೆ. ನಮ್ಮ ಉಮೇಶ್ ಅವರು ಪಾಪ ಅವರ ಆ ಒಂದು ಎಲ್ಲ ಇದನ್ನು ಮುಂದುವರಿಸ್ಕೊಂಡು ಹೋಗಿ ಎಲ್ಲ ಸಂಸ್ಥೆಗಳಿಗೆ ತುಂಬ ಜನಕ್ಕೆ ಕೊಟ್ಟಿದ್ದಾರೆ ಅವರು. ಅದಕ್ಕೋಸ್ಕರ ಅವರು ನಾನು ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಅಭಿನಂದಿಸ್ತಾ ಇದ್ದೀನಿ. ನಾನು ಮೊನ್ನೆ ರಮಾ ಬಂದಾಗ ಹೇಳಿದೆ, ನಾನು ಉಮೇಶ್ ಅವ್ರನ್ನ ಸನ್ಮಾನಿಸಬೇಕು, ಅವರ ನೆನಪಿನಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದೆ. ಈ ಮುಂದೆ ಆಗುವಂಥ ಕಾರ್ಯಕ್ರಮ ನಾಗಚಂದ್ರಿಕಾ ಅವರ ನೆನಪಿನಲ್ಲಿ ಆಗ್ತಾ ಇದೆ. ಉಮೇಶ್ ಅವರಿಗೆ ನಾವೆಲ್ಲ ಧೈರ್ಯವನ್ನು ತುಂಬೋಣ, ಸಾಂತ್ವನವನ್ನು ಕೊಡೋಣ, ನಾವು ನಿಮ್ಮ ಜೊತೆ ಇದ್ದೀವಿ ಅನ್ನೋಂಥ ಆಶ್ವಾಸನೆಯನ್ನು ಅವರಿಗೆ ಕೊಡೋಣ. ಸಕಲಂ ಶ್ರೀಕೃಷ್ಣಾರ್ಪಣಮಸ್ತು.
ಹಾಗೆ ಶ್ರೀ ರವಿಯವರು ಕೂಡ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಚಂದ್ರಿಕಾ ಅವರ ಸಹೋದರ ರವಿಯವರಿಗೂ ಕೂಡ ಗುರುಗಳಿಂದ ಒಂದು ಆಶೀರ್ವಾದ.
ಹಾಂ, ಕಾರ್ಯಕ್ರಮದಲ್ಲಿದ್ದೀನಿ, ಆಮೇಲೆ ಮಾಡ್ತೇನೆ. ಕಾರ್ಯಕ್ರಮದಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ. ಕಾರ್ಯಕ್ರಮದಲ್ಲಿದ್ದೀನಿ, ಆಮೇಲೆ ಮಾಡ್ತೀನಿ.
ಚೆನ್ನಾಗಿದೆ. ಹಾಂ.
Ravi.